ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕೆಲವೊಮ್ಮೆ ಕೆಲವು ನಾಯಕರು ವಿವಾದವಾಗಲೆಂದೇ ಕೆಲವು ಚಟುವಟಿಕೆ ನಡೆಸ್ತಾರೆ. ಅದರಂತೆ ಇದೀಗ ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಸಂಸತ್ ಭವನಕ್ಕೆ ಪ್ಯಾಲೆಸ್ತೀನ್ ಎಂದು ಬರೆದಿದ್ದ ಬ್ಯಾಗ್ ತಂದು ವಿವಾದಕ್ಕೀಡಾಗಿದ್ದಾರೆ. ಪ್ಯಾಲೆಸ್ತೀನ್ ವಿಚಾರದಲ್ಲಿ ಸರ್ಕಾರದ ನಿಲುವನ್ನ ಸದಾ ಓರೆಗೆ ಹಚ್ಚುವ ಪ್ರಿಯಾಂಕಾ ಗಾಜಾದಲ್ಲಿನ ಸಂಘರ್ಷಕ್ಕೆ ಪ್ರಬಲ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪ್ರಿಯಾಂಕಾ ಹಿಡಿದು ಬಂದ ಬ್ಯಾಗ್ ಮೇಲೆ ಪ್ಯಾಲೆಸ್ತೀನ್ ಎಂದು ಬರೆಯಲಾಗಿತ್ತು. ಪಕ್ಕದಲ್ಲಿ ಕಲ್ಲಂಗಡಿ ಹಾಗೂ ಮೋಟಿಫ್ ಸೇರಿದಂತೆ ಪ್ಯಾಲೆಸ್ತೀನಿಯದೊಂದಿಗಿನ ಐಕಮತ್ಯವನ್ನ ಸಂಕೇತಿಸುವ ಲಾಂಛನಗಳನ್ನ ಒಳಗೊಂಡಿದೆ. ಪ್ರಿಯಾಂಕಾ ಗಾಂಧಿ ಸಂಸತ್ತಿನ ಆವರಣದಲ್ಲಿ ಬ್ಯಾಗ್ ಹಿಡಿದು ಹೊರಟಿರುವ ಚಿತ್ರವನ್ನ ಕಾಂಗ್ರೆಸ್ ವಕ್ತಾರ ಶಾಮಾ ಮೊಹಮ್ಮದ್ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕ ಸಂಬಿತ್ ಪಾತ್ರ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಗಾಂಧಿ ಕುಟುಂಬ ಯಾವಾಗಲೂ ತುಷ್ಟೀಕರಣದ ಬ್ಯಾಗ್ ಅನ್ನ ಹೊತ್ತಿದೆ. ಚುನಾವಣೆಯಲ್ಲಿ ಅವರ ಸೋಲಿಗೆ ತುಷ್ಟೀಕರಣದ ಚೀಲವೇ ಕಾರಣ ಅಂತ ಸಂಬಿತ್ ಪಾತ್ರ ಟೀಕಿಸಿದ್ದಾರೆ. ಇನ್ನು ಎದುರಾಳಿಗಳ ಟೀಕೆಗೆ ಪ್ರಿಯಾಂಕಾ ಗಾಂಧಿ ಸಹ ತಿರುಗೇಟು ನೀಡಿದ್ದಾರೆ. ನಾನು ಏನ್ ಧರಿಸಬೇಕು, ಏನು ಧರಿಸಬಾರದು ಅನ್ನೋದನ್ನ ನಿರ್ಧರಿಸಲು ಅವ್ರು ಯಾರು ಅಂತ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಈ ಹಿಂದೆ ಪ್ಯಾಲೆಸ್ತೀನ್ ರಾಯಭಾರಿ ಕಚೇರಿಯ ಸಭೆಯಲ್ಲೂ ಪ್ರಿಯಾಂಕಾ ಗಾಂಧಿ ಕಪ್ಪು ಬಿಳುಪು ಕೆಫಿಯೆ ಅಂದರೆ ಸ್ಕಾರ್ಫ್ ಧರಿಸಿ ಗಮನ ಸೆಳೆದಿದ್ರು. ಸಮಯ ಸಿಕ್ಕಾಗಲೆಲ್ಲ ಪ್ಯಾಲೆಸ್ತೀನ್ಗೆ ಬೆಂಬಲ ವ್ಯಕ್ತಪಡಿಸುವ ಪ್ರಿಯಾಂಕಾ ವಾದ್ರಾ ಇಸ್ರೇಲ್ ವಿರುದ್ಧ ಪರೋಕ್ಷ ವಾಗ್ದಾಳಿ ನಡೆಸುತ್ತಲೇ ಇರುತ್ತಾರೆ. ನ್ಯಾಷನಲ್ ಕಾನ್ಫರೆನ್ಸ್ ಆಯಿತು, ಈಗ ತೃಣಮೂಲ ಕಾಂಗ್ರೆಸ್ ಕೂಡ ಇವಿಎಂ ಮೇಲಿನ ಆರೋಪಗಳನ್ನ ತಳ್ಳಿ ಹಾಕಿದೆ. ಮಮತಾ ಬ್ಯಾನರ್ಜಿ ಸೋದರಳಿಯ ಹಾಗೂ ಟಿಎಂಸಿ ಸಂಸದ ಅಭಿಷೇಕ್ ಬ್ಯಾನರ್ಜಿ ಈ ಕುರಿತು ಪ್ರತಿಕ್ರಿಯೆ ನೀಡಿದ್ದಾರೆ. ಮತಯಂತ್ರಗಳ ಮೇಲಿನ ಕಾಂಗ್ರೆಸ್ ಆರೋಪಗಳನ್ನ ಆಧಾರರಹಿತ ಎಂದಿರುವ ಅಭಿಷೇಕ್, ಇವಿಎಂಗಳನ್ನ ಅನುಮಾನಿಸುವವರು ಅದನ್ನ ಹೇಗೆ ಹ್ಯಾಕ್ ಮಾಡಬಹುದು ಅನ್ನೋದನ್ನ ತೋರಿಸಬೇಕು ಎಂದಿದ್ದಾರೆ. ಸುಖ ಸುಮ್ಮನೆ ಆರೋಪಗಳನ್ನ ಮಾಡಿದ್ರೆ ನಗೆ ಪಾಟಲಿಗೀಡಾಗಬಹುದು ಅಷ್ಟೇ. ಇಂತಹ ಹೇಳಿಕೆಗಳಿಂದ ಏನನ್ನ ಮಾಡಲು ಸಾಧ್ಯವಿಲ್ಲ ಅಂತ ಬ್ಯಾನರ್ಜಿ ಕೈ ನಾಯಕರಿಗೆ ಬುದ್ಧಿ ಹೇಳಿದ್ದಾರೆ. ಇವಿಎಂ ವಿಷಯವಾಗಿ ಏನಾದರೂ ಪ್ರಶ್ನೆಗಳನ್ನ ಎತ್ತಿದ್ರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಗಳಿರಬೇಕು, ಜೊತೆಗೆ ಚುನಾವಣಾ ಆಯೋಗದ ಮುಂದೆ ಅದನ್ನ ಪ್ರಸ್ತುತಪಡಿಸಬೇಕು. ಹೀಗಾಗಿ ಹೇಳಿಕೆ ಕೊಟ್ಟು ಸುಮ್ಮನಾಗೋದ್ರಿಂದ ಪ್ರಯೋಜನವಿಲ್ಲ ಅಂತ ಅಭಿಷೇಕ್ ಹೇಳಿದ್ದಾರೆ. ನ್ಯಾಷನಲ್ ಕಾನ್ಫರೆನ್ಸ್ನ ಒಮರ್ ಅಬ್ದುಲ್ಲಾ ಬೆನ್ನಲ್ಲೇ ಟಿಎಂಸಿ ನಾಯಕ ಕೂಡ ಇವಿಎಂ ವಿಚಾರವಾಗಿ ಅಪಸ್ವರ ಎತ್ತಿರೋದು ಕಾಂಗ್ರೆಸ್ಗೆ ದೊಡ್ಡ ಶಾಕ್ ನೀಡಿದೆ. ಇದರೊಂದಿಗೆ ಇಂಡಿಯಾ ಮೈತ್ರಿಕೂಟದಲ್ಲಿ ಇವಿಎಂ ವಿಚಾರವಾಗಿಯೂ ಒಮ್ಮತ ಇಲ್ಲದಿರುವುದು ಬಹಿರಂಗವಾಗಿದೆ. ಒಕ್ಕೂಟದ ನಾಯಕತ್ವದ ವಿಚಾರವಾಗಿ ಈಗಾಗಲೇ ಅಂಗಪಕ್ಷಗಳ ನಡುವೆ ಭಿನ್ನಮತ ಶುರುವಾಗಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಅಪಸ್ವರಗಳು ಮತ್ತಷ್ಟು ಜಾಸ್ತಿಯಾಗುವ ಸಾಧ್ಯತೆ ಇದೆ.
ನೆಹರು ವಿಚಾರದಲ್ಲಿ ಬಿಜೆಪಿ ದೇಶದ ಜನರ ಹಾದಿ ತಪ್ಪಿಸುತ್ತಿದೆ ಅಂತ ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಆರೋಪಿಸಿದ್ದಾರೆ. ಮೇಲ್ಮನೆಯಲ್ಲಿ ಸಂವಿಧಾನದ ವಿಚಾರವಾಗಿ ಮಾತನಾಡಿದ ಖರ್ಗೆ ಬಿಜೆಪಿ ವಿರುದ್ಧ ಕಿಡಿಕಾರಿದ್ರು. ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಂತಹ ರಾಷ್ಟ್ರೀಯ ನಾಯಕರ ಪರಂಪರೆಯನ್ನ ಬಿಜೆಪಿ ತಿರುಚುತ್ತಿದೆ. ತನ್ನ ಕ್ಷುಲ್ಲಕ ರಾಜಕೀಯಕ್ಕಾಗಿ ಇತಿಹಾಸ ಬದಲಿಸುವ ಕಾರ್ಯಕ್ಕೆ ಕೈ ಹಾಕಿದೆ ಅಂತ ಖರ್ಗೆ ಆರೋಪಿಸಿದ್ರು. ತಮ್ಮ ಭಾಷಣದಲ್ಲಿ 1950ರಲ್ಲಿ ವಲ್ಲಭಭಾಯ್ ಪಟೇಲ್ ನೆಹರೂಗೆ ಬರೆದ ಪತ್ರವನ್ನ ಉಲ್ಲೇಖಿಸಿದ ಖರ್ಗೆ, ಸಂವಿಧಾನದ ತಿದ್ದುಪಡಿಗಳು ದೇಶದ ಸಮಸ್ಯೆಗಳಿಗೆ ಏಕೈಕ ಪರಿಹಾರ ಅಂತ ಪಟೇಲ್ ಹೇಳಿದ್ದರು ಅನ್ನೋದನ್ನ ಒತ್ತಿ ಹೇಳಿದ್ರು. ಆದರೆ ಬಿಜೆಪಿ ಸತ್ಯಗಳನ್ನ ತಿರುಚುವ ಮೂಲಕ ಪಟೇಲರ ಕೊಡುಗೆಗಳನ್ನ ಅಗೌರವಿಸುತ್ತಿದೆ ಅಂತ ಖರ್ಗೆ ಕಿಡಿಕಾರಿದ್ರು. ಭಾಷಣದ ಆರಂಭದಲ್ಲಿ ವಿತ್ತ ಸಚಿವೆ ನಿರ್ಮಲಾ ಅವರನ್ನ ವ್ಯಂಗ್ಯವಾಡಿದ ಕಾಂಗ್ರೆಸ್ ಅಧ್ಯಕ್ಷರು, ತಾವು ಮುನ್ಸಿಪಲ್ ಹೈಸ್ಕೂಲ್ನಿಂದ ಬಂದಿದ್ದರು, ಸಂವಿಧಾನ ಓದಿಕೊಂಡಿದ್ದೇನೆ ಅಂತ ಸಚಿವರ ಕಾಲೆಳೆದರು. ಮಸೀದಿ ಆವರಣದಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗೋದು ಯಾವ ರೀತಿ ಅಪರಾಧ ಅನ್ನೋದನ್ನ ವಿವರಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಈ ಕುರಿತು ಕರ್ನಾಟಕ ಪೊಲೀಸರ ನಡೆಗೆ ಸೂಚನೆ ನೀಡಿರುವ ಕೋರ್ಟ್, ಇದು ಯಾವ ರೀತಿ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತದೆ ಅನ್ನೋದನ್ನ ತಿಳಿಸುವಂತೆ ಹೇಳಿದೆ. ಅಂದಹಾಗೆ ಇತ್ತೀಚೆಗೆ ಮಸೀದಿ ಆವರಣದಲ್ಲಿ ಜೈ ಶ್ರೀರಾಮ್ ಎಂದು ಕೂಗಿದ ಆರೋಪದ ಮೇಲೆ ಇಬ್ಬರ ವಿರುದ್ಧದ ವಿಚಾರಣೆಯನ್ನ ಕರ್ನಾಟಕ ಹೈಕೋರ್ಟ್ ರದ್ದುಗೊಳಿಸಿತ್ತು. ಇದನ್ನ ಪ್ರಶ್ನಿಸಿ ಹೈದರ್ ಅಲಿ ಸಿಎಂ ಎನ್ನುವವರು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ್ದರು. ಈ ಪ್ರಕರಣದ ವಿಚಾರಣೆ ನಡೆಸಿದ ಸುಪ್ರೀಂ ಪೀಠ ಈ ಪ್ರಶ್ನೆ ಮಾಡಿದೆ. ನ್ಯಾಯಮೂರ್ತಿಗಳಾದ ಪಂಕಜ್ ಮಿತಾಲ್ ಮತ್ತು ಸಂದೀಪ್ ಮೆಹ್ತಾ ಅವರಿದ್ದ ದ್ವಿಸದಸ್ಯ ಪೀಠ ಮಸೀದಿ ಬಳಿ ಜೈ ಶ್ರೀರಾಮ್ ಘೋಷಣೆ ಕೂಗೋದು ಹೇಗೆ ಅಪರಾಧ, ಈ ಬಗ್ಗೆ ನಿಮ್ಮ ನಿಲುವು ತಿಳಿಸಿ ಅಂತ ಕರ್ನಾಟಕ ಪೊಲೀಸರಿಗೆ ಸೂಚಿಸಿದೆ. ಸುಪ್ರೀಂ ಕೋರ್ಟ್ನ ಈ ಪ್ರಶ್ನೆ ರಾಜ್ಯ ಸರ್ಕಾರಕ್ಕೆ ಶಾಕ್ ಟ್ರೀಟ್ಮೆಂಟ್ ನೀಡಿದೆ. ಖುದ್ದು ಪೊಲೀಸ್ ಇಲಾಖೆ ಕೂಡ ಕಕ್ಕಾಬಿಕ್ಕಿಯಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಗೆ ವಕ್ಕರಿಸಿಕೊಂಡಿರುವ ಮಾಲಿನ್ಯದ ಕಂಟಕ ಸದ್ಯಕ್ಕೆ ತೊಲಗುವಂತೆ ಕಾಣ್ತಿಲ್ಲ. ಕಳೆದೊಂದು ವಾರದಿಂದ ಕೊಂಚ ಸುಧಾರಿಸಿಕೊಂಡಿದ್ದ ಗಾಳಿಯ ಗುಣಮಟ್ಟ ಮತ್ತೆ ಹದಗೆಟ್ಟಿದ್ದು, ಐಕ್ಯೂ ಮಟ್ಟ 366 ದಾಖಲಾಗಿದೆ. ವಾತಾವರಣ ಹದಗೆಡುತ್ತಿದ್ದಂತೆ ಏರ್ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಆಯೋಗವು ನಗರದಲ್ಲಿ GRAP 3 grade ನಿರ್ಬಂಧಗಳನ್ನು ಪುನಃ ವಿಧಿಸಿದೆ. ಇದರಿಂದಾಗಿ ರಸ್ತೆ ನಿರ್ಮಾಣ, ಕಟ್ಟಡ ಕಾಮಗಾರಿ ಹಾಗೂ ಹೊಗೆ ಉಗುಳುವ ಉದ್ಯಮಗಳನ್ನು ತಾತ್ಕಾಲಿಕವಾಗಿ ಮತ್ತೆ ನಿಷೇಧ ಮಾಡಲಾಗಿದೆ. 5ನೇ ತರಗತಿವರೆಗೆ ಮಕ್ಕಳಿಗೆ ಮನೆಯಲ್ಲೇ ಆನ್ಲೈನ್ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಗಿದೆ. ಆದರೆ ಪೋಷಕರು ಆಯ್ಕೆ ಹೊಂದಿದ್ದು ತಮಗೆ ಅನುಕೂಲವಾದ ಆಯ್ಕೆ ಪಡೆಯಬಹುದಾಗಿದೆ. ಇನ್ನು ಡಿಸೆಂಬರ್ 12ರಂದು ಸುಪ್ರೀಂ ಕೋರ್ಟ್ GRAP 3ರ ಕೆಲವು ಕ್ರಮಗಳನ್ನು ಜಾರಿಗೊಳಿಸಲು ಸೂಚನೆಗಳನ್ನು ನೀಡಿತ್ತು. ರಸ್ತೆಗಳಿಗೆ ನೀರು ಚಿಮುಕಿಸುವುದು, ಯಂತ್ರಗಳ ಮೂಲಕ ರಸ್ತೆಗಳನ್ನು ಸ್ವಚ್ಛಗೊಳಿಸುವುದು ಹಾಗೂ ಸಾರ್ವಜನಿಕ ಸಾರಿಗೆ ಸೇವೆಗಳನ್ನು ಹೆಚ್ಚಿಸಲು ಹೇಳಿತ್ತು. ಅದರಂತೆ ದೆಹಲಿ ಸರ್ಕಾರ GRAP 3 ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಾ ಇದೆ. ಇನ್ನು ಗಾಯದ ಮೇಲೆ ಬರೆ ಎನ್ನುವ ಹಾಗೆ NCR ಸೇರಿದಂತೆ ಇಡೀ ದೆಹಲಿಯಲ್ಲಿ ತಾಪಮಾನ ಕುಸಿದಿದೆ. ಪರಿಣಾಮ ಚಳಿಯಿಂದಾಗಿ ಹಲವಾರು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಶುರುವಾಗಿದೆ. ದೇಶದಾದ್ಯಂತ ಚಳಿಯ ಅಬ್ಬರ ಶುರುವಾಗಿದೆ. ಅದರಲ್ಲೂ ಉತ್ತರ ಭಾರತ ತರಗುಡುವ ಥಂಡಿಯಲ್ಲಿ ಮಿಂದೇಳ್ತಾ ಇದೆ. ಈ ಬಾರಿ ಜಾಸ್ತಿ ಮಳೆಯಿಂದಾಗಿ ದಾಖಲೆ ಮಟ್ಟದಲ್ಲಿ ಚಳಿ ಕಾಣಿಸಿಕೊಂಡಿದೆ. ಜಮ್ಮು ಕಾಶ್ಮೀರ, ಲಡಾಖ್ ಕೇಂದ್ರಾಡಳಿತ ಪ್ರದೇಶ, ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡ್ ಸೇರಿದಂತೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಭಾರೀ ಹಿಮಪಾತವಾಗುತ್ತಿದೆ. ಜಮ್ಮು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆಯಲ್ಲಿ ಜಲಪಾತವೊಂದು ಹೆಪ್ಪುಗಟ್ಟಿದ್ದು ಗಮನ ಸೆಳೆದಿದೆ. ಇತ್ತ ರಾಜಸ್ಥಾನ ಮೌಂಟ್ ಅಬುವಿನಲ್ಲಿ ಹೊರಗಡೆ ಇಟ್ಟ ನೀರು ಮಂಜುಗಡ್ಡೆಯಂತಾಗುತ್ತಿದ್ದು ತಾಪಮಾನ ಪಾತಾಳ ಕಂಡಿದೆ. ಇನ್ನು ಉತ್ತರಾಖಂಡದ ಪಿಥೋರಗಢ ಜಿಲ್ಲೆಯ 18,000 ಎತ್ತರದ ಓಂ ಪರ್ವತವು ಹಿಮದಿಂದ ಆವೃತವಾಗಿದೆ. ಹಿಮದಿಂದಾಗಿ ಸ್ವಾಭಾವಿಕವಾಗಿ ಹೊರಹೊಮ್ಮುವ ಓಂ ಮತ್ತೆ ಗೋಚರಿಸಿಕೊಂಡಿದೆ. ಆದರೆ ಪ್ರವಾಸಿಗರಿಗೆ ಅತಿಯಾದ ಹಿಮ ಕಾಟ ಕೊಡ್ತಾ ಇದೆ. ಇತ್ತ ಮಧ್ಯಪ್ರದೇಶದಲ್ಲಿ 7 ದಿನಗಳಿಂದ ಶೀತಗಾಳಿ ಬೀಸ್ತಾ ಇದೆ. ಶಹದೋಲ್ನಲ್ಲಿ ತಾಪಮಾನ 1 ಡಿಗ್ರಿ ತಲುಪಿದ್ರೆ ರಾಮನಗರಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಉಷ್ಣಾಂಶ 2.5 ಡಿಗ್ರಿ ಮುಟ್ಟಿದೆ. ಇತ್ತ ಕಾನ್ಪುರದಲ್ಲಿ 13 ವರ್ಷಗಳ ನಂತರ ಅತ್ಯಂತ ಕನಿಷ್ಠ ತಾಪಮಾನ 4.5 ಡಿಗ್ರಿ ದಾಖಲಾಗಿದೆ. ಸದ್ಯ ಹವಾಮಾನ ಇಲಾಖೆ ಬಿಹಾರ, ಹರಿಯಾಣ ಸೇರಿದಂತೆ 14 ರಾಜ್ಯಗಳಲ್ಲಿ ಶೀತಗಾಳಿಯ ಎಚ್ಚರಿಕೆ ನೀಡಿದೆ. ಇನ್ನು ದಕ್ಷಿಣದಲ್ಲಿ ಮತ್ತೆ ಮಳೆಯ ಮುನ್ಸೂಚನೆಗಳಿದ್ದು ಬಂಗಾಳ ಕೊಲ್ಲಿಯಲ್ಲಿ ಮತ್ತೊಂದು ಚಂಡಮಾರುತ ಕಾಣಿಸಿಕೊಂಡಿದೆ. ಹೀಗಾಗಿ ಬರುವ ದಿನಗಳಲ್ಲಿ ಮತ್ತೆ ಮಳೆ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ರಾಜಧಾನಿ ಬೆಂಗಳೂರು, ಉಪರಾಜಧಾನಿ ಬೆಳಗಾವಿ ಸೇರಿದಂತೆ ರಾಜ್ಯದ ಬಹುತೇಕ ಕಡೆ ತಾಪಮಾನ ಕುಸಿದಿದೆ. ಶ್ರೀಲಂಕಾ ನೆಲವನ್ನ ಭಾರತ ವಿರೋಧಿ ಕೃತ್ಯಗಳಿಗೆ ಬಳಸಿಕೊಳ್ಳಲು ಎಂದಿಗೂ ಅವಕಾಶ ನೀಡೋದಿಲ್ಲ ಅಂತ ಲಂಕಾ ಅಧ್ಯಕ್ಷ ಅನೂರಾ ಕುಮಾರ ದಿಸ್ಸನಾಯಕೆ ಹೇಳಿದ್ದಾರೆ. 2 ದಿನಗಳ ಭಾರತ ಭೇಟಿಯಲ್ಲಿರುವ ಅವರು ಸೋಮವಾರ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ರು. ಶ್ರೀಲಂಕಾ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಇದೇ ಮೊದಲ ಬಾರಿಗೆ ನವದೆಹಲಿಗೆ ಆಗಮಿಸಿದ ಅವರನ್ನ ರಾಷ್ಟ್ರಪತಿ ಭವನದಲ್ಲಿ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಸಂಜೆ ದೆಹಲಿಯಲ್ಲಿ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದಿಸನಾಯಕೆ ಭಾರತಕ್ಕೆ ಸಂಪೂರ್ಣ ಸಹಕಾರ ನೀಡುವ ಭರವಸೆ ನೀಡಿದ್ರು. ಕಷ್ಟದ ಸಮಯದಲ್ಲಿ ಭಾರತ ಕೈ ಹಿಡಿದು ಸಹಕಾರ ನೀಡಿದೆ, ಅದಕ್ಕಾಗಿ ನಾನು ಋಣಿ. ಅಲ್ಲದೆ ತಮ್ಮ ದೇಶದ ಭೂಮಿಯನ್ನ ಭಾರತದ ವಿರುದ್ಧ ಹಾನಿಕಾರಕ ರೀತಿಯಲ್ಲಿ ಬಳಸಲು ಅನುಮತಿಸೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಆ ಮೂಲಕ ಚೀನಾಗೆ ತಿರುಗೇಟು ಎನ್ನುವಂತೆ ಭಾರತದೊಂದಿಗೆ ಶಕ್ತಿಯುತ ರಾಜತಾಂತ್ರಿಕ ಮೈತ್ರಿಯಲ್ಲಿ ಮುನ್ನಡೆಯೋದಾಗಿ ಹೇಳಿದ್ರು.
ಸದಾ ಭಾರತ ವಿರೋಧಿ ಧೋರಣೆ ಅನುಸರಿಸುತ್ತಿರುವ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರೂಡೋಗೆ ದೊಡ್ಡ ಹೊಡೆತ ಬಿದ್ದಿದೆ. ಕೆನಡಾದ ಉಪ ಪ್ರಧಾನಮಂತ್ರಿ ಹಾಗೂ ಹಣಕಾಸು ಸಚಿವೆ ಕ್ರಿಸ್ಟಿಯಾ ಫ್ರೀಲ್ಯಾಂಡ್ ಟ್ರೂಡೋ ಸಂಪುಟಕ್ಕೆ ದಿಢೀರ್ ರಾಜೀನಾಮೆ ಘೋಷಣೆ ಮಾಡಿದ್ದಾರೆ. ಟ್ರಂಪ್ ಕಲ್ಪನೆಯ ಅಮೆರಿಕ ಮೊದಲು ಎನ್ನುವ ಆರ್ಥಿಕ ರಾಷ್ಟ್ರೀಯತೆ ಕುರಿತಾದ ವಿಚಾರವಾಗಿ ಕ್ರಿಸ್ಟಿಯಾ ಟ್ರೂಡೋ ಜೊತೆ ಭಿನ್ನಾಭಿಪ್ರಾಯ ಹೊಂದಿದ್ದರು. ಇದೇ ವಿಚಾರವಾಗಿ ಉಭಯತರ ನಡುವೆ ವೈಚಾರಿಕ ಭೇದಗಳು ಉಂಟಾಗಿದ್ದವು. ಇದರ ಬೆನ್ನಲ್ಲೇ ಇದೀಗ ಕ್ರಿಸ್ಟಿಯಾ ಫ್ರೀಲ್ಯಾಂಡ್ ಅನಿರೀಕ್ಷಿತವಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಉಪಪ್ರಧಾನಿ ಹುದ್ದೆಯ ಜೊತೆಗೆ ಹಣಕಾಸು ಖಾತೆಯನ್ನ ಹೊಂದಿದ್ದ ಫ್ರೀಲ್ಯಾಂಡ್ ವರ್ಷಗಳ ಕಾಲ ಟ್ರೂಡೋ ಸರ್ಕಾರದಲ್ಲಿ ಅತ್ಯಂತ ಶಕ್ತಿಶಾಲಿ ಸಚಿವರಾಗಿದ್ದರು. ಕಳೆದ 4 ವರ್ಷಗಳಲ್ಲಿ ಸರ್ಕಾರದಿಂದ ಹೊರಬಂದ ಎರಡನೇ ಹಣಕಾಸು ಸಚಿವೆ ಇವರಾಗಿದ್ದಾರೆ. ಫ್ರಾನ್ಸ್ ಆಡಳಿತಕ್ಕೊಳಪಟ್ಟಿರುವ ಮಯೋಟ್ಟೆ ದ್ವೀಪದಲ್ಲಿ ಚಿಡೋ ಚಂಡಮಾರುತ ಭಯಾನಕ ದೃಶ್ಯ ಸೃಷ್ಟಿಸಿದೆ. ಆಫ್ರಿಕಾ ಕರಾವಳಿಯ ಆಗ್ನೇಯ ಹಿಂದೂ ಮಹಾಸಾಗರದಲ್ಲಿರುವ ಈ ದ್ವೀಪ ಪ್ರದೇಶ ಅಕ್ಷರಶಃ ಮುಗುಚಿ ಬಿದ್ದಿದೆ. ಇಡೀ ಪ್ರದೇಶ ಬಿರುಗಾಳಿಯಿಂದಾಗಿ ನೆಲಕ್ಕುರುಳಿದಂತಾಗಿದ್ದು 1000ಕ್ಕೂ ಅಧಿಕ ಜನ ಸಾವಿಗೀಡಾಗಿರಬಹುದು ಅಂತ ಅಂದಾಜಿಸಲಾಗಿದೆ. ಸರ್ಕಾರದ ಮಾಹಿತಿ ಪ್ರಕಾರ ಅಧಿಕೃತವಾಗಿ 19 ಜನರು ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಆದರೆ ಪರಿಸ್ಥಿತಿ ಗಮನಿಸಿದರೆ ಸಾವಿನ ಸಂಖ್ಯೆ 1000 ದಾಟಬಹುದು ಅಂತ ಮಾಧ್ಯಮಗಳು ವರದಿ ಮಾಡ್ತಿವೆ. ಗಂಟೆಗೆ 225 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಬೀಸಿದ್ದು ಮನೆ, ಚಾವಣಿಗಳು, ವಿದ್ಯುತ್ ಕಂಬಗಳು, ಮೊಬೈಲ್ ಟವರ್ಗಳು ನೆಲಕ್ಕುರುಳಿವೆ. ರಾಜಧಾನಿ ಮಮೌಜೌನಲ್ಲಿ ಕುಡಿಯುವ ನೀರಿಗೂ ಹಾಹಾಕಾರ ಉಂಟಾಗಿದೆ. ಜನರು ಹಸಿವಿನಿಂದ ಮತ್ತು ಬಾಯಾರಿಕೆಯಿಂದ ಬಳಲ್ತಾ ಇದ್ದಾರೆ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. 3 ಲಕ್ಷಕ್ಕೂ ಅಧಿಕ ಮಂದಿ ವಾಸ ಮಾಡುವ ಮಯೋಟ್ಟೆ ದ್ವೀಪದಲ್ಲಿ ರಸ್ತೆ ಸಂಚಾರ, ವಾಯು ಸಂಚಾರ ಸೇರಿದಂತೆ ಬಹುತೇಕ ಎಲ್ಲವೂ ಕೂಡ ಸ್ತಬ್ಧಗೊಂಡಿದೆ. ನ್ಯೂಕ್ಲಿಯರ್ ಬಾಂಬ್ ಬಿದ್ದಾಗ ಆಗುವಷ್ಟು ಹಾನಿ ಈ ಸೈಕ್ಲೋನ್ನಿಂದ ಆಗಿದೆ ಅಂತ ಸ್ಥಳೀಯರು ಅಳಲು ತೋಡಿಕೊಂಡಿದ್ದಾರೆ. ಈ ಪ್ರಾಕೃತಿಕ ವಿಕೋಪದಿಂದಾಗಿ ಇಡೀ ಪ್ರದೇಶದ ಮರು ನಿರ್ಮಾಣವು ದೊಡ್ಡ ಸವಾಲಾಗುವ ಸಾಧ್ಯತೆ ಇದೆ. ಜಾರ್ಜಿಯಾದ ಗುಡೌರಿ ಪರ್ವತದ ರೆಸಾರ್ಟ್ ಒಂದರಲ್ಲಿ 12 ಭಾರತೀಯ ಪ್ರಜೆಗಳು ಸಾವಿಗೀಡಾಗಿದ್ದಾರೆ. ಕಾರ್ಬನ್ ಮೊನಾಕ್ಸೈಡ್ ವಿಷಾನಿಲದಿಂದ ಉಸಿರುಗಟ್ಟಿ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಕುರಿತು ಜಾರ್ಜಿಯಾ ಆಂತರಿಕ ವ್ಯವಹಾರಗಳ ಸಚಿವಾಲಯ ಮಾಹಿತಿ ದೃಢಪಡಿಸಿದೆ. ಮೃತಪಟ್ಟವರೆಲ್ಲರೂ ಭಾರತೀಯರಾಗಿದ್ದಾರೆ. ಘಟನೆಯ ಪ್ರಾಥಮಿಕ ತನಿಖೆಯಲ್ಲಿ ಯಾವುದೇ ಗಾಯಗಳು ಅಥವಾ ಹಿಂಸಾಚಾರದ ಲಕ್ಷಣಗಳು ಕಂಡುಬಂದಿಲ್ಲ ಅಂತ ಹೇಳಲಾಗಿದೆ. ರೆಸ್ಟೋರೆಂಟ್ ಅಡುಗೆ ಮನೆಯಲ್ಲಿ ಎದ್ದ ಕಾರ್ಬನ್ ಮೊನಾಕ್ಸೈಡ್ ವಿಷದಿಂದ ಉಸಿರುಗಟ್ಟಿ ಸಾವಿಗೀಡಾಗಿದ್ದಾರೆ ಅಂತ ಸ್ಥಳೀಯ ಪೊಲೀಸರು ತಿಳಿಸಿದ್ದಾರೆ. ಆದರೆ ಮೃತರೆಲ್ಲರೂ ಎರಡನೇ ಮಹಡಿಯ ಕೊಠಡಿಯೊಂದರಲ್ಲಿ ನಿದ್ದೆ ಮಾಡುತ್ತಿದ್ದರು ಎನ್ನಲಾಗಿದೆ. ಹೀಗಾಗಿ ಸಾವಿನ ಸುತ್ತ ಹಲವು ಅನುಮಾನಗಳು ಎದ್ದಿದೆ. ಸದ್ಯ ವಿದೇಶಾಂಗ ಸಚಿವಾಲಯ ಭಾರತೀಯ ರಾಯಭಾರ ಕಚೇರಿಯೊಂದಿಗೆ ಸಂಪರ್ಕದಲ್ಲಿದೆ. ಮೃತದೇಹಗಳನ್ನು ದೇಶಕ್ಕೆ ತರುವ ನಿಟ್ಟಿನಲ್ಲಿ ಸಕಲ ನೆರವು ನೀಡುವುದಾಗಿ ಕೇಂದ್ರ ಸರ್ಕಾರ ತಿಳಿಸಿದೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.